ಏ ಋತ್ವಿಕಂದ, Happy birthday Divya, happy birthday.
Hi friends, welcome back to my YouTube channels.
ಏ ಋತ್ವಿಕಂದ,
ಇಲ್ಲಿ ನೋಡಿ, ನಮ್ಮ ಋತ್ವಿಕಂದ ಗುಬ್ಬಚ್ಚಿ ಗೂಡು ಮಾಡಿಸ್ಕೊಳ್ತಾ ಇದ್ದಾನೆ ಕಾಲಲ್ಲಿ. ನಾವು ಇದನ್ನು ಚಿಕ್ಕೋರಿದ್ದಾಗ ಆಟ ಆಡ್ತಾ ಇದ್ವಿ.
ಗುಬ್ಬಚ್ಚಿ ಮನೆ ನಾವು ಚಿಕ್ಕ ಮಕ್ಕಳೆಲ್ಲ ಆಡ್ತಾ ಇದ್ವಲ್ಲ.
ಫ್ರೆಂಡ್ಸ್, ಮಣ್ಣು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ಇವಾಗ ಬೆಂಗಳೂರಲ್ಲಿ ಮಣ್ಣೇ ಸಿಗೋದಿಲ್ಲ. ಈ ಮಕ್ಕಳೆಲ್ಲ ಆಟ ಆಡಬೇಕಂದ್ರೆ ಆ್ಯಕ್ಚುಲಿ ಮಕ್ಕಳನ್ನ ಮಣ್ಣಲ್ಲಿ ಆಟ ಆಡೋದಕ್ಕೆ ಬಿಡಬೇಕು ಅಂತ ಹೇಳ್ತಾರೆ, ಯಾಕಂದರೆ ಗಟ್ಟಿ ಆಗ್ತಾರೆ ಅಂತ. ನಾನಂತೂ ಅದಕ್ಕೆ ಋತ್ವಿನ ಚೆನ್ನಾಗಿ ಆಟ ಆಡು ಅಂತ ಮಣ್ಣಲ್ಲಿ ಬಿಟ್ಬಿಡ್ತೀನಿ.
ಎಲ್ಲಿ ಎಲ್ಲಿ ಮನೆ ಎಷ್ಟು ಬಂದೈತೆ ನೋಡೋಣ.
ಇಲ್ಲೋಡಿ ಇಲ್ಲೋಡಿ, ಚಿಂಟದ ಮನೆ.
ಮನೆ ಚಿಂಟು ಮನೆ. ಹ್ಮ್ ನಿಂದೆ ಮನೆ ಅದು. ಅಲ್ಲಡೆ ಇನ್ನೊಂದ್ಸಲ ಇಡ್ತಾ ಇದ್ದಾನೆ. ಹ್ಮ್ ಸಾಕು.
ಆಯ್ತು, ಮನೆ ಆತು. ಇವಾಗ ಏನ್ ಮಾಡ್ಬೇಕು ಗೊತ್ತಾ? ತಗೀಲಿ.
ಫ್ರೆಂಡ್ಸ್, ಇವತ್ತು ಮಾರ್ನಿಂಗು ಒಂದು ಮದುವೆ ಇತ್ತು. ಎಲ್ಲರೂ ಕೂಡ ಮದುವೆಗೆ ಹೋಗ್ಬಿಟ್ಟು ಮದುವೆ ಮುಗಿಸ್ಕೊಂಡು ಆಲ್ಮೋಸ್ಟ್ ಇವಾಗ ತ್ರೀ ಓ ಕ್ಲಾಕ್ ಟೈಮು. ಎಲ್ಲರೂ ರೀಸೆಂಟಾಗಿ ಈ ಕೃಷಿ ಹೊಂಡನ ನಾವು ಕಟ್ಟಿದ್ವಿ. ನೀವು ನನ್ನ ಹಳೆ ವಿಡಿಯೋಸ್ ನೋಡಿದ್ರೆ ಇದು ಯಾವ ರೀತಿ ಇತ್ತು ಅಂತ ನಿಮ್ಮ ಆಲ್ರೆಡಿ ತೋರಿಸಿರ್ತೀನಿ. ಸೊ ಅದಕ್ಕೆ ಎಲ್ಲರೂ Swimming ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದ್ವಿ.
ನೋಡು ರತು,
ಎದ್ದೇಳು ಮೇಲ್.
ಎಷ್ಟು ದೊಡ್ಡ ಎಷ್ಟು ದೊಡ್ಡದಿದೆ ನೋಡಿ.
ನೀರು ಉಗುಳು ಅಮ್ಮ, ಉಗುಳೇ ಉಗುಳ್ಬೇಕು. ಮುಳುಗು ಹಂಗೆ. ವೆರಿ ಗುಡ್, ಕಲ್ತೆ ಕಲ್ತೆ ನೀನು ಕಲ್ತೆ. ವೆರಿ ಗುಡ್. ನೀರು ಉಗುಳು ನೋಡು.
ಕೃಷಿ ಹೊಂಡ ಕಟ್ಟಿದಾದ್ಮೇಲೆ ಇದೇ ಫಸ್ಟ್ ಟೈಮು ಇದ್ರ ತುಂಬ ನೀರನ್ನು ಬಿಟ್ಟಿರೋದು. ಇದು ಫ್ರೆಶ್ ವಾಟರು ಅಂತ ಅದಕ್ಕೆ ಎಲ್ಲರೂ ಸ್ವಿಮ್ಮಿಂಗ್ಗೆ ಬಂದ್ವಿ. ಮತ್ತು ಇಲ್ಲಿ ನಾವು ಪಪ್ಪಾಯಿ ಎಲ್ಲ ಹಾಕಿದ್ದೀವಿ. ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಪಪ್ಪಾಯಿ ಯಾವುದಾದ್ರೂ ಇದೆಯಾ ಅಂತ ನಾನು ಕೇಳ್ತಾ ಇದ್ದೆ. ನಾವೆಲ್ಲ ಚಿಕ್ಕವರಿದ್ದಾಗಲೇ ನಾನು Swimming ಎಲ್ಲ ಕಲ್ತ್ಕೊಂಡ್ವಿ. ನಾನು, ದಿವ್ಯಾ, ವರ್ಷಿತಾ, ಸ್ವಪ್ನ ಅವರೆಲ್ಲ. ನಮ್ಮ ಅಕ್ಕ ಮಾತ್ರ ಕಲ್ತಿರ್ಲಿಲ್ಲ. ನಾವೆಲ್ಲ ಬಾವಿಗೆ ಹಗ್ಗ ಕಟ್ಕೊಂಡು ಬೆಂಡ್ ಕಟ್ಕೊಂಡು ಆ್ಯಕ್ಚುಲಿ ಕಲ್ತಿದ್ದು. ಆಮೇಲೆ ಹಗ್ಗ ಕಟ್ಬಿಡ್ತಾಯಿದ್ರು, ಸ್ವಲ್ಪ ಭಯ ಎಲ್ಲ ಹೋಗ್ಲಿ, ಏನಾದ್ರು ಮುಳುಗ್ಕೊಂಡ್ರೆ ಎಳ್ಕೊಬೋದು ಅಂತ.
ಈ ಥರ ಎಲ್ಲ ಇದ್ರೆ ಇಲ್ಲಿ ನೋಡಿ, ಕೃಷಿ ಹೊಂಡ ಎಷ್ಟು ದೊಡ್ಡದು ಮಾಡಿರೋದು. ಬೋರ್ ಏನಾದ್ರು ಕೈ ಕೊಟ್ರೆ ಇದು ಯೂಸ್ ಆಗುತ್ತೆ ಅಂತ ಇಷ್ಟು ದೊಡ್ಡದು ಮಾಡಿಬಿಟ್ಟಿದ್ದಾರೆ. ಇದಕ್ಕೆ ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ ಅಂದರೆ ನೀವು ಕೇಳಿ ಶಾಕ್ ಆಗ್ಬಿಡ್ತೀರ. ಪಪ್ಪಾಯ ಅಂತೂ ಒಂದು ಸ್ವಲ್ಪ ಬಂದಿದೆ ಅಂತ ಅದಕ್ಕೆ ಅಮ್ಮ ಕಿತ್ಕೊಬರಕ್ಕೆ ಹೋಗ್ತಾ ಇದ್ದಾರೆ. ಇದೇ ಮಕ್ಕಳ ಆಟ ನೋಡಿ.
ಈಜು ಕಲಿತಾ ಇದ್ದಾಳೆ, ಅದಕ್ಕೆ ನೋಡಿ ಯಾವ ರೀತಿ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಅಲ್ಲಿ ಬರುತ್ತೆ, ಏನಾದ್ರು ಮುಳುಗಿದ್ರೆ ಎಳ್ಕೋಬೇಕು ಅಂತ ಈ ಥರ ಬಿಟ್ಟಿದ್ದೀವಿ.
ಏ ಇವ್ಳು ಹಿಡ್ಕೊಂಡೋಗ್ರು.
ಚಿಂಟು ಆಟ ನೋಡಿ, ಅಲ್ಲಿ ನೋಡಿ ಸಮರ್ಥ,
ಉಗುಳು ತಗ ತಗೊಂಡು ಉಗುಳು, ತಗೊಂಡು ಉಗುಳು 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 ಉಗುಳು.
ಅಲ್ಲಿ ನೋಡಿ ಆಟ, ಎಂತ ಆಟ ಆಡ್ತಾನೆ ಅವನು. ಇಳ್ದು ಬಿಟ್ಟವನೇ ಸಮರ್ಥ.
ಏ ಅಕ್ಕ ಅವಳು ಕರ್ಕ
ಏ ಇವಳು ಹೇಳ್ಕೊಳ್ಳೋದು
ಅಣ್ಣನು ಎಗರು ಬಿಟ್ನಾ? ಲೂಸ್ ಮಾಡ್ಕ.
ಏನಾಗಲ್ಲ.
ಬರ್ಪ
ಬಾರಮ್ಮ ಇಲ್ಲಿ ತಗೊಂಡು ಕುತ್ಕೊಳ್ಳ ನೀನು, ಕುತ್ಕೊಳ್ಳ
ಹ್ಞೂ ಸರ್,
ಹೋಗ್ತಾನ ತನು
ಕುತ್ಕೊಳ್ಳು
ಮುಳುಗ್ಸೋ ಹಂಗೆ ಅವಳು ಒಬ್ಬಳನ್ನೇ ಕರ್ಕೊಂಡು ಹೋಗು.
ಕುತ್ಕ ಸಿಟ್.
ಏ ಬೇಡ ಸತೀಶ್ ಬೇಡ, ಅವನಿಗೆ ನೊಗ್ಡೆ ಆಗಿತ್ತು, ಬೇಡ ಅವನು.
ವಿಡಿಯೋ ಮಾಡ್ತಿದ್ದೀನ ಏನೋ ವಿಡಿಯೋ ಮಾಡ್ತಿದ್ದೀನಿ.
ಹ್ಞೂ ಮಾಡ, ಹ್ಞೂ ಮಾಡ.
ಏ ಮುಳುಗ್.
ಇಟ್ಕ ಇಟ್ಕೋಬೇಕು ನನ್ನ.
ಹ್ಞೂ ಏ ವಾವ್ ವಾವ್, ಅಲ್ಲೋಡ್ರೋ.
ಅವಳು ಹಿಡ್ಕೊಂಡಿರೋದು ಹೆಚ್ಚಲ್ಲೇ ಅವಳು ನೋಡು ತರ್ಲೆ.
ಹ್ಞೂ ಅಲ್ಲೋಡು, ಅವಳೇ ಈಜ್ತಾ ಇದ್ದಾಳಲ್ಲ.
ಹ್ಞೂ ಬಿಟ್ರೆ ಆಯ್ತು ಅವಳು. ಅವಳು ತರ್ಲೆ ಕಣ ಅದಕ್ಕೆ.
ಸರ್ಲೆ, ಅದಕ್ಕೆ ಅವಳು ಹೋಗಿರೋದು.
ಹಾ ಇಲ್ಲಾಂದ್ರೆ ಬೇರೆ ಇದ್ರೆ ಅಳ್ತಾ ಇರೋರು ನೋಡಿ ಅವಳಾಟ.
ಅದೇ
ರತನ್ನೇ ನೋಡೋ ರತೆ.
ಅವಳು ಹಂಗೆ ಈಜ್ ಕಲ್ತ್ಬಿಡ್ತಾಳೆ ಅನ್ಸುತ್ತೆ. ನಾವೆಲ್ಲ ಚಿಕ್ಕವರಿದ್ದಾಗೆ ಕಲ್ತ್ಬಿಟ್ವಿ ಬಾವಿಗೆಲ್ಲ ಹೋಗ್ಬಿಟ್ಟು. ಅಲ್ಲೋಡು ಅವನು,
ಅವಳು ನೋಡು ಯಾಕೆ ಅವಳು ಅವಳೇ ಬಿಡಲ್ಲ ಅವನ್ನ.
ಅಲ್ಲೋಡು.
ಏ ಜೀವ ಜೀವ ರತನೆ ಜೀವಗು.
ಬೇಡ ಬೇಡ, ಅದೇ ಕಲಿತಾರೆ ಸುಮ್ಮನೆ. ಸಖತ್ತಾಯ್ತಲ್ಲ ನಂದು. ಚ ದೊಡ್ಡಪ್ಪನೂ ಬೀಚ್ ಕಲಿಸ್ತಾ ಇತ್ತೆ ಅವಳಿಗೆ.
ಏ ಹೋಗಲೇ.
ಅವಳಿಗೆ ಆಲ್ಮೋಸ್ಟ್ ಬರುತ್ತೆ, ಬಟ್ ಭಯ ಪಡ್ತಾಳೆ, ಅದಕ್ಕೆ ಈ ರೀತಿ ಮಾಡ್ತಾ ಇದ್ದೀವಿ. ಚಿರು, ನೀನು ಯಾವಾಗ ಕಲ್ತಿದ್ದೀಜೋ?
ಹ್ಮ್ ಏ ಇಡ್ಕ.
ನೋಡಿ ಅವ್ನು ನೋಡಿ ಹೆಂಗೆ ಈಜ್ತಾನೆ.
ಏನ ನೀನು ಕುತ್ಕ.
ಅವ್ನು ಇಟ್ಕೊಂಡ್ರೆ ಅವ್ನು ಆಟ ಮಾಡ್ತಾನೆ ನೋಡಿ. ಋತ್ವಿ
ಏ ಮಗನೇ, ನನ್ನ ದಬ್ಬಕ್ಕೆ ನಿನ್ ಕೈಲಿ ಆದತೆ ನಾಳೆ.
ಏ ಸಿಡಿಯುತ್ತೆ.
ಮತ್ತೆ ನನ್ನ ದಬ್ಬಕ್ಕೆ ಬಂದವ ನಿಂದ ಕಲ್ಲಾಡ್ಸಕ್ಕೆ ಆಗಲ್ಲ.
ಹಾ ಹ್ಞೂ, ಅವ್ನಿಗೇನು ಆಟ ನೋಡಿ ಖುಷಿ.
ನಾನು ಯಾರ ನಾನು ನಾನು ಯಾರು? ಏ ನಾನು ಯಾರು?
ಹಿಡ್ಕ ಇಲ್ಲ
ಹಿಡ್ಕೊಳ್ಳಲಿ.
ಜೇರ್ ಬಿಡ್ತಾಳೆ ಅವಳೇ ಹಿಡ್ಕ. ಬಿಡು ನೀನ್ ಬಿಡು, ಹಿಡ್ಕ ಜೇರ್ ಬಿಡ್ತಾಳೆ ಅವಳು, ಹಿಡ್ಕ ಜೇರ್ ಬಿಡ್ತಾಳೆ. ಬಿಡು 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 ಬಿಡು, ನೀ ಬಿಟ್ಟು ಬಿಡು. ಇಲ್ಲ, ಎಲ್ಗೂ ಹೋಗಲ್ಲ. ಹಾ, ಅಯ್ಯೋ, ಹಿಡ್ಕೊಂಡು ನಿಂತ್ಕೊಂತಾಳ ಅವಳು. ಹಾ, ಸಾಕಾ?
ಏ ಹೋಗ್ರ ಬೇಗ ಬೇಗ. ಯಾರು ವಿನ್ ಆಗ್ತಾರ ಬಾರ ಮಸಾಲೆ ಅವರಿಗೆ.
ನಡಿ ಆ ಕಡೆ ಯಪ್ಪ.
ಇಲ್ಲಡ ಎಲ್ಲಾರು ಸುಸ್ತಾಗಿ ಈ ಕಡೆಗೆ ಬಂದ್ರು. ಇವಳು ನೋಡು.
ಅಕ್ಕಂಗ್ ಬರಲ್ಲ ಅಂತ ಚಿಂಟು ಕೊಡ್ತಾ ಕುಡಿತೀಯ. ಇಬ್ರು ಒಂದೊಂದ್ ಕುಡಿ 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 ಬಗ್ ಕುಡಿಯಾ.
ಏ ಅವನಿಗೆ ಬರಲ್ಲ ಹಂಗ್ ಕುಡಿಯಕ್ಕೆ.
ಅಕ್ಕ ಕುಡಿಯೋದು ಅದಕ್ಕೆ.
ಹ್ಮ್ ಕಾವ್ಯಕ.
ಇದಾವೆ ಇದಾವೆ ಇದಾವೆ.
ಫ್ರೆಂಡ್ಸು Swimming ಮಾಡಿದ್ದೆಲ್ಲ ಆಯಿತು, ಮತ್ತು ಫುಲ್ ಥಂಡಿ ಆಗಿರುತ್ತೆ ಅಂತ ಅಲ್ಲಿಗೆ ಬಾರ ಮಸಾಲೆ ಮತ್ತು ನಾವು ಬೋಂಡ ಎಲ್ಲ ತರಿಸಿದ್ವಿ, ಮತ್ತು ಎಳ್ನೀರೆಲ್ಲ ಕಿತ್ಕೊ ಬಂದಿದ್ರು ಹೊಲದಲ್ಲಿ. ಸೊ ಎಲ್ಲರೂ ಆಗಲೇ ಕುಡಿತಾ ತಿಂತಾ ಮಜಾ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ಇಷ್ಟು ಜನ ಒಂದೇ ಕಡೆ ಸೇರಿಕೊಂಡ್ರೆ ಎಷ್ಟು ಮಜಾ ಮಾಡ್ತೀವಿ ಅಲ್ವಾ.
ಅಬ್ಬಾ, ಕಾಲ್ ಮೇಲೆ ಕಲ್ಲಾಗ್ದ. ಅಗಳ ಅದ್ರ ಮೇಲೆ ಹಾಕಿತ್ತಲ್ಲ. ಅದಲ್ವೋ?
ಅಲ್ಲಿ ಅಲ್ಲಿ ಆ ಕಡೆ ಅಮ್ಮಿ ಅವೆಲ್ಲ ಬಟ್ಟೆ ಸುತ್ಕೊಳ್ಳಮ್ಮ ಹಿಂಗೆ.
ಅದ್ ಗಾಡಿಗೆ ಕವರ್ ಇತ್ತಲ್ಲ. ಯಾಕೆ ಅಡ್ಡ ಐತೆ ಅಂತಲ್ಲ.
ಹ್ಞೂ
ಚಿಂಟು ಚಿಂಟು ಹ್ಞೂ ಸೂಪರ್. ತಿನ್ನು
ಕಾರ್ದು ಅಗಳ ತಗೊಂಡೋದ ನಂದು.
ಕೊಟ್ಟೆ.
ತಿನ್ನು. ಅಯ್ಯೋ, ಅವ್ನ ಬಾಯಿ ತುಂಬ ಐತೆ.
ನಾನ್ ತಿನ್ನಲ್ಲ, ನನಗ್ ತಿನ್ಸು.
ಈಗ Swimming ಎಲ್ಲ ಆಯಿತು, ಚಿರ್ಮುರಿ ತಿಂದಿದ್ದು ಆಯಿತು, ಬೋಂಡ ಎಲ್ಲ ತಿಂದಿದ್ದು ಆಯಿತು, ಹಾಗೆ ಎಳ್ನೀರು ಬೇರೆ ಕುಡಿದ್ವಿ. ತುಂಬ ಥಂಡಿ ಬೇರೆ ಇತ್ತು, ಮನೆಗೆ ಹೋಗಿ ಬೇಗ ಫ್ರೆಶ್ ಅಪ್ ಆಗೋಣ ಅಂತ ಅನ್ನಿಸ್ತಾ ಇತ್ತು. ಥಂಡಿಗೆ ಜಾಸ್ತಿ ಕೋಲ್ಡ್ ಆಗುತ್ತೆ ಅಂತ ಭಯನೂ ಇತ್ತು, ಅದಕ್ಕೆ ಮಕ್ಕಳನ್ನ ನಾವು ಜಾಸ್ತಿ ಆಡೋದಕ್ಕೆ ಬಿಡಲಿಲ್ಲ.
ಮತ್ತೆ ಊರಿಗೆ ಹೊರಡೋಣ ಅಂತ ಹೋಗ್ತಾ ಇದೀವಿ. ಎಲ್ಲ ಈಜಾಡ್ಬಿಟ್ಟೆ ಹಿಂಗೆ ಹೋಗ್ತಾ ಇದ್ದಾರೆ ನೋಡಿ.
ರತು, ಏನು ಮಾಡ್ತಿದ್ಯಾ ನೀನು? ಏನೇನೋ ಆಟ. ಇವನಿಗೆ ನೋಡಿ, ಬಟ್ಟೆ ಇಲ್ಲ, ಎಲ್ಲ ನೆಂದ್ಬಿಟ್ಟವೆ. ಹೆಂಗೆ ಮಾಡಿದ್ದೀನಿ.
ದಿವ್ಯಾಗೆ ಇದು ಸರ್ಪ್ರೈಸ್ ಕೇಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಅವಳ ಬರ್ಡೇಗೆ ಅಷ್ಟು ಜೋರಾಗಿ ಸೆಲೆಬ್ರೇಟ್ ಮಾಡಲಿಲ್ಲ ಈ ಇಯರು. ಅದಕ್ಕೋಸ್ಕರ ಅವಳಿಗೆ ಗೊತ್ತಿಲ್ದಂಗೆ ಕರ್ಕೊಂಡು ಹೋಗ್ಬಿಟ್ಟು ಸರ್ಪ್ರೈಸ್ ಆಗಿ ಕೇಕ್ ಎಲ್ಲ ತಂದುಬಿಟ್ಟು ನಾವು ಕೇಕ್ ಕಟಿಂಗ್ ಮಾಡಿಸಿದ್ವಿ.
ಡೇ ದಿವ್ಯಾ.
ತಿನ್ನು ತಿನ್ನು ತಿನ್ನು. ಸೂಪರ್ ಇದೆ ಕೇಕಲ್ಲ.
Hi friends, thank you so much for watching this video. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನಲ್ಲಿ ಬರೋ ಎಲ್ಲ ವೀಡಿಯೋಸ್ನ ನೀವು ಕಂಪ್ಲೀಟಾಗಿ ನೋಡಿ, ನಮ್ಮ ಚಾನಲ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. Thank you so much for watching this video. ಈ ಲಾಗ್ನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Bye bye guys.